ಇನ್ನು ಪಾಪ ಪಾಂಡು ಸೀರಿಯಲ್ನಲ್ಲಿ ಅಭಿನಯಿಸುತ್ತಿದ್ದಂಥ ವಿಕ್ರಮ್ ಸೂರ್ಯ ಅವರು ಅಂತ ಹೇಳ್ಬೋದು. ಅವ್ರು ಇನ್ನಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಏನಾಯ್ತು ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ, ಅದಕ್ಕೆ ಒಂದು ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕನ್ನಡ ಚಿತ್ರರಂಗದಲ್ಲಿ ಅದ್ಭುತವಾದ ಕಲಾವಿದ ಅಂತ ಹೇಳ್ಬೋದು. ಸೀರಿಯಲ್ನಲ್ಲಿ ಆ ಸಂದರ್ಭದಲ್ಲಿ ಬರ್ತಿದ್ದಂಥ ಪಾತು ಸಾತು, ವೆಂಕಟರಮಣ ಗೋವಿಂದ, ಸಿಲಿಲಲ್ಲಿ, ಪಾಪ ಪಾಂಡು ಇದರಲ್ಲಿ ಪ್ರಮುಖವಾದ ಲೀಡ್ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದರು. ಅದು ಪಾಪ ಪಾಂಡಲ್ಲಂತೂ ಎಲ್ಲ ಎಪಿಸೋಡ್ನಲ್ಲೂ ಕೂಡ ನಟಿ ಶಾಲಿನಿಯವರ ತಮ್ಮ ತಮ್ಮನಾಗಿ ಇಲ್ಲಿ ಅಭಿನಯ ಮಾಡ್ತಿದ್ರು. ಇಂಥ ಅದ್ಭುತವಾದ ಕಲಾವಿದ ಹೀಗಾಗಿ ಕಣ್ಮರೆ ಸಹ ಆದರು. ಸುಮಾರು ಗಮನಿಸಿರ್ಬೋದು, ಒಂದು ಹತ್ತು ಹದಿನೈದು ವರ್ಷಗಳಿಂದ ಚಿತ್ರರಂಗದ ಸಂಪೂರ್ಣವಾಗಿ ದೂರ ಉಳಿದಿದ್ದಾರೆ ಅಂತ ಹೇಳ್ಬೋದು. ಸದ್ಯಕ್ಕೆ ಅವರು ಸ್ವಂತ ಉದ್ಯಮವನ್ನು ಕೂಡ ಮಾಡ್ಕೊಂಡಿದ್ದಾರೆ. ಇನ್ನು ಅದೇ ಉದ್ಯಮ ಹೋಟೆಲ್ ರೆಸಾರ್ಟ್ಗಳನ್ನು ಈಗ ನೋಡ್ಕೊಂಡಿದ್ದಾರೆ ಅಂತ ಹೇಳಲಾಗುತ್ತೆ. ಯಾಕೆಂದರೆ ಚಿತ್ರರಂಗದಲ್ಲಿ ಅವಕಾಶಗಳ ಕೊರತೆಯಿಂದಾಗಿ. ಮತ್ತು ಇವರ ಧರ್ಮಪತ್ನಿ ಯಾರು ಅಂತ ನಿಮಗೆ ಎಷ್ಟು ಜನ ಗೊತ್ತೇ ಇಲ್ಲ. ಸಿಲಿಲಲ್ಲಿ ಎನ್ ಎಮ್ ಎಲ್ ಎಂಬ ಪಾತ್ರವನ್ನು ಮಾಡ್ತಿದ್ದಂತಹ ಎನ್ ಎಮ್ ಎಲ್ ಅವರೇ ಇವರ ನಿಜವಾದ ಹೆಂಡತಿ. ಸದ್ಯ ಅವರು ಗಂಡ ಹೆಂಡತಿ ಇಬ್ಬರು ಕೂಡ ಭರತನಾಟ್ಯ ಕಲಾವಿದರಾಗಿದ್ದಾರೆ. ಒಂದು ಭರತನಾಟ್ಯ ಶಾಲೆಯನ್ನು ಕೂಡ ನಡೆಸ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಅದನ್ನೇ ನೋಡಿಕೊಂಡು ಹಾಗೂ ಸ್ವಂತ ಎರಡು ಉದ್ಯಮಗಳನ್ನು ಮಾಡ್ಕೊಂಡಿದ್ದಾರೆ. ಅದನ್ನೇ ಈಗ ನೋಡ್ಕೊಂಡು ಹೋಗ್ತಿದ್ದಾರೆ ಅಂತ ಸದ್ಯದ ಮಾಹಿತಿಗಳು ಇರ್ತದೆ. ಈ ಮೂಲಕ ಸಿನಿಮಾ ಸೀರಿಯಲ್ ರಂಗದಿಂದ ಸಂಪೂರ್ಣವಾಗಿ ದೂರ ಉಳ್ಕೊಂಬಿಟ್ರು ನಮ್ಮ ವಿಕ್ರಮ್ ಸೂರ್ಯ ಅವರು ಅಂತ ಹೇಳ್ಬೋದು.